ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಡಿಫ್ರೆನ್ಸ್ ಬಿಟ್ವೀನ್ ಬೀನ್ ಅನೋಟೇಷನ್ನು ಮತ್ತು ಕಾಂಪೊನೆಂಟ್ ಅನೋಟೇಷನ್ನ ಡಿಸ್ಕಸ್ ಮಾಡಿದ್ವಿ. ಹಾಗೆಯೇ ಡಿಫ್ರೆಂಟ್ ಸ್ಟೀರಿಯೋಟೈಪ್ ಅನೋಟೇಷನ್ಸ್ನ ಕೂಡ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ನಾನು ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವು ಇನ್ನೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಎರಡು ಇಂಪಾರ್ಟೆಂಟ್ ಅನೋಟೇಷನ್ಸ್ನ ಡಿಸ್ಕಸ್ ಮಾಡೋಣ. ಅದು ಪೋಸ್ಟ್ ಕನ್ಸ್ಟ್ರಕ್ಟ್ ಅನೋಟೇಷನ್ನು ಹಾಗೆಯೇ ಪ್ರೀ ಡೆಸ್ಟ್ರಾಯ್ ಅನೋಟೇಷನ್ನು. ಇವೆರಡು ಆ್ಯಕ್ಚುಲಿ ಒಂದು bean life cycle hook methods ಅಂತ ಕರಿತೀವಿ ಇದಕ್ಕೆ. ಇದನ್ನು ನಾವು ಕೆಲವೊಂದು ಕಡೆಗೆ ಯೂಸ್ ಮಾಡ್ತೀವಿ. ಅಪ್ಲಿಕೇಶನ್ನ ಡೆವಲಪ್ ಮಾಡಬೇಕಾದ್ರೆ, ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಸ್ಪ್ರಿಂಗ್ನ ಯೂಸ್ ಮಾಡಿಕೊಂಡು ಈ ಅನೋಟೇಷನ್ಸ್ನ ಸಮ್ಟೈಮ್ಸ್ ಯೂಸ್ ಮಾಡ್ತೀವಿ. ಡಿಸ್ಕಸ್ ಮಾಡೋಣ ಏನಕ್ಕೆ ಯೂಸ್ ಮಾಡ್ತೀವಿ ಇದನ್ನು ಅಂತ ಹೇಳಿ. ಆ್ಯಕ್ಚುಲಿ ಇವೆರಡು ಏನು ಅನೋಟೇಷನ್ಸ್ ಇದಾವಲ್ಲ, ಇವು ಸೆಲ್ಫ್ ಎಕ್ಸ್ಪ್ಲನೇಟರಿನೇ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಬಟ್ ಆದರೂ ಒಂದು ಸಲ ಡಿಸ್ಕಸ್ ಮಾಡೋಣ. ಸಿ, ಪೋಸ್ಟ್ ಕನ್ಸ್ಟ್ರಕ್ಟರ್ ಅನೋಟೇಷನ್ ಅನ್ನೋದು ಆ್ಯಕ್ಚುಲಿ ಇದನ್ನು ಅಪ್ಲೈ ಮಾಡೋದು ನಾವು ಈ ಒಂದು ಅನೋಟೇಷನ್ನ ಯಾವುದಕ್ಕೆ ಅಪ್ಲೈ ಮಾಡ್ತೀವಪ್ಪ ಅಂದರೆ ಮೆಥಡ್ಸಿಗೆ ಅಪ್ಲೈ ಮಾಡ್ತೀವಿ. ಆ ಒಂದು ಮೆಥಡ್ಸಿಗೆ ನಾವೇನಾದರೂ ಈ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ ಅಂತಂದರೆ ಆ ಮೆಥಡು ಇನಿಷಿಯಲೈಸೇಷನ್ ಮೆಥಡಾಗಿ ವರ್ಕ್ ಆಗುತ್ತೆ. ಅಂದರೆ ಒಂದು ಬೀನ್ ಕ್ರಿಯೇಟ್ ಆದ ತಕ್ಷಣ, ಅಂದರೆ ಒಂದು ಬೀನ್ ಇನಿಷಿಯಲೈಸ್ ಇನಿಷಿಯಲೈಸ್ ಆದ ತಕ್ಷಣ ಈ ಮೆಥಡ್ ಕಾಲ್ ಆಗುತ್ತೆ. ಯಾವ ಒಂದು ಮೆಥಡಿಗೆ ನಾವು ಈ ಒಂದು ಪೋಸ್ಟ್ ಕನ್ಸ್ಟ್ರಕ್ಟ್ ಅನೋಟೇಷನ್ ಆ್ಯಡ್ ಮಾಡಿರ್ತೀವಲ್ಲ, ಆ ಮೆಥಡ್ ಯಾವಾಗ ಕಾಲ್ ಆಗುತ್ತೆ ಅಂತಂದರೆ as soon as bean initialization complete ಆದ ತಕ್ಷಣ ಈ ಒಂದು ಮೆಥಡ್ ಕಾಲ್ ಆಗುತ್ತೆ. ಅದಕ್ಕೋಸ್ಕರನೇ ಅದನ್ನು ಪೋಸ್ಟ್ ಕನ್ಸ್ಟ್ರಕ್ಟ್ ಅಂತಂದರೆ ಕನ್ಸ್ಟ್ರಕ್ಟ್ ಆದಮೇಲೆ, ಆ ಒಂದು ಬೀನ್ ಇನಿಷಿಯಲೈಸೇಷನ್ ಆದಮೇಲೆ ಇಮಿಡಿಯೇಟಾಗಿ ಈ ಮೆಥಡ್ ಕಾಲ್ ಆಗುತ್ತೆ. ಸೊ ನಾನು ಮುಂಚೆಗೆ ಹೇಳ್ದಂಗೆ it's a life cycle hook method, ಓಕೆನಾ? ಇದನ್ನು ಇದಕ್ಕೆ ನೀವು ಮೆಥಡ್ ನೇಮ್ ಏನಾದರೂ ಕೊಡ್ಬೋದು, ಬಟ್ ನೀವೇನಾದರೂ ಅನೋಟೇಷನ್ ಆ್ಯಡ್ ಮಾಡಿದ್ವಿ ಅಂತಂದರೆ post construct construct annotation add ಮಾಡಿದ್ವಿ ಅಂದರೆ ಆ ಮೆಥಡಿಗೆ ಅದು ಒಂದು ಲೈಫ್ ಸೈಕಲ್ ಹುಕ್ ಮೆಥಡ್ ಆಗಿ ವರ್ಕ್ ಆಗುತ್ತೆ. ಅದು ಯಾವಾಗ ಕಾಲ್ ಆಗುತ್ತೆ ಆ ಮೆಥಡು? ಒಂದು ಬೀನ್ ಕನ್ಸ್ಟ್ರಕ್ಟ್ ಆದ ತಕ್ಷಣ, ಇನಿಷಿಯಲೈಸ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಈ ಮೆಥಡ್ ಕಾಲ್ ಆಗುತ್ತೆ. ಸೊ ಯೂಶಲಾಗಿ ಈ ಮೆಥಡಲ್ಲಿ ನಾವು ಏನು ಬರಿತೀವಪ್ಪ, ಏನಾದರೂ ಇನಿಷಿಯಲೈಸೇಷನ್ ಕೋಡ್ ಇತ್ತು ಅಂತಂದರೆ, ಏನಾದರೂ ಒಂದು ವೇರಿಯೇಬಲಿಗೆ ನಾವೇನೋ ವ್ಯಾಲ್ಯೂನ ಇನಿಷಿಯಲೈಸ್ ಮಾಡಬೇಕಾಗಿರುತ್ತೆ, ಆ ಒಂದು ಸಿನಾರಿಯೋಸಲ್ಲಿ ನಾವು ಈ ಒಂದು ಮೆಥಡ್ನ ಯೂಸ್ ಮಾಡ್ತೀವಿ, ಈ ಒಂದು ಕನ್ಸ್ಟ್ರಕ್ಟ್ ಪೋಸ್ಟ್ ಕನ್ಸ್ಟ್ರಕ್ಟ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಎಷ್ಟೊಂದು ಕಡೆಗೆ ನಾವೇನೋ ಒಂದು ಲೀಸ್ಟ್ನ ಕ್ರಿಯೇಟ್ ಮಾಡಿರ್ತೀವಿ, ಆ ಲೀಸ್ಟಿಗೆ ನಾವೇನಾದರೂ ಐಟಮ್ಸ್ನ ಆ್ಯಡ್ ಮಾಡಬೇಕಾಗಿರುತ್ತೆ. ಸೊ ಅದನ್ನೆಲ್ಲ ನಾವು ಯಾವಾಗ ಆ್ಯಡ್ ಮಾಡ್ತೀವಿ, ಒಂದು ಸಲ ಬೀನ್ ಇನಿಷಿಯಲೈಸ್ ಆದ ತಕ್ಷಣ ಆ ಮೆಥಡ್ ಒಳಗಡೆಗೆ ನಾವು ಇನಿಷಿಯಲೈಸ್ ಮಾಡ್ತೀವಿ. ಇನಿಷಿಯಲೈಸೇಷನ್ ಪರ್ಪಸ್ಸಿಗೋಸ್ಕರ ನಾವು ಆ ಒಂದು ಅನೋಟೇಷನ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ಪ್ರೀ ಡೆಸ್ಟ್ರಾಯ್ ಅಂತ ಇದೆ, ಇದು ಕೂಡ self explain explanatory. Pre destroy ಅಂದರೆ ಆ ಬೀನ್ ಡೆಸ್ಟ್ರಾಯ್ ಆಗೋಕ್ಕಿಂತ ಮುಂಚೆ ನಾವೇನಾದರೂ ಕ್ಲೀನಪ್ ಆ್ಯಕ್ಟಿವಿಟೀಸ್ ಮಾಡಬೇಕಪ್ಪ. ಸಪೋಸ್ ನಾನು ಡೇಟಾಬೇಸ್ ಕನೆಕ್ಷನ್ನ ಕ್ಲೋಸ್ ಮಾಡಬೇಕಾಗಿರುತ್ತೆ, ಫೈಲ್ ಓಪನ್ ಆಗಿತ್ತು ಆ ಫೈಲ್ನ ಕ್ಲೋಸ್ ಮಾಡಬೇಕಾಗಿರುತ್ತೆ, ಥ್ರೆಡ್ನ ಏನಾದರೂ ಕ್ಲೋಸ್ ಮಾಡಬೇಕಾಗಿರುತ್ತೆ. ಆ ಒಂದು ಟೈಮಲ್ಲಿ ನಾವು ಪ್ರೀ ಡೆಸ್ಟ್ರಾಯ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಇದನ್ನು ಕೂಡ ನಾವು ಮೆಥಡಿಗೆ ಆ್ಯಡ್ ಮಾಡ್ತೀವಿ. ಇದು ಕೂಡ ಒಂದು ಲೈಫ್ ಸೈಕಲ್ ಹುಕ್ ಮೆಥಡೇ. ಆ ಒಂದು ಮೆಥಡಿಗೆ ಆ್ಯಡ್ ಮಾಡ್ತೀವಿ. ಮೆಥಡ್ ಯಾವಾಗ ಕಾಲ್ ಆಗುತ್ತೆ? Just before destroying the Bean. ಆ ಬೀನ್ ಡೆಸ್ಟ್ರಾಯ್ ಆಗೋಕ್ಕಿಂತ ಮುಂಚೆ ಈ ಮೆಥಡ್ ಕಾಲ್ ಆಗುತ್ತೆ. ಸೊ ಇದನ್ನು ನಾವೇನಾದರೂ ಒಂದು ಸಿನಾರಿಯೋ ತೊಗೊಂಡು ಟೆಸ್ಟ್ ಮಾಡೋದಾದರೆ ನಾವು ಸೇಮ್ ನಮ್ಮದು ಪೇಮೆಂಟ್ ಅಂತ ಒಂದು ಕ್ಲಾಸ್ ಕ್ರಿಯೇಟ್ ಮಾಡೋಣ. ಅದಕ್ಕೆ ನಾವೇನು ಆ್ಯಡ್ ಮಾಡೋಣ, ಯಾವುದೇ ಥರದ ಎರಡು ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ ನಾನು, ಇನಿಟ್ ಮೆಥಡ್ ಅಂತೇಳಿ. ಹಾಗೆ ಅದಕ್ಕೆ ಪೋಸ್ಟ್ ಕನ್ಸ್ಟ್ರಕ್ಟ್ ಅನೋಟೇಷನ್ನ ಆ್ಯಡ್ ಮಾಡ್ತೀನಿ. ಅದರೊಳಗಡೆ ಜಸ್ಟ್ ನಾನೊಂದು ಪ್ರೊವೈಡರ್ ನೇಮಿಗೆ ಪೇಪಾಲ್ ಅಂತ ವ್ಯಾಲ್ಯೂನ ಇನಿಷಿಯಲೈಸ್ ಮಾಡ್ತಾ ಇದ್ದೀನಿ. ಓಕೆನಾ, ಒಂದು ವ್ಯಾಲ್ಯೂ ಅಸೈನ್ ಮಾಡ್ತಾ ಇದ್ದೀನಿ ಪೇಪಾಲ್ ಅಂತೇಳಿ. ಅದೇ ರೀತಿ ಪ್ರೀ ಡೆಸ್ಟ್ರಾಯ್ ಅಂತ ಒಂದು ಮೆಥಡ್ ಕ್ರಿಯೇಟ್ ಮಾಡಿದ್ದೀನಿ, ಅದಕ್ಕೆ just at the rate pre destroy ಅಂತ ಅನೋಟೇಷನ್ ಕೂಡ ಆ್ಯಡ್ ಮಾಡಿದ್ದೀನಿ. ಅದರೊಳಗಡೆ ಜಸ್ಟ್ ಒಂದು ಸ್ಟೇಟ್ಮೆಂಟ್ನ ಪ್ರಿಂಟ್ ಮಾಡಿದ್ದೀನಿ, ಕ್ಲೋಸಿಂಗ್ the database connection ಅಂತೇಳಿ. ಓಕೆನಾ, ಸಿ ನಾವಿನ್ನೂ ನಮ್ಮ ಅಪ್ಲಿಕೇಶನ್ಗೆ ನಾವು ಯಾವುದೇ ಥರ ಡೇಟಾಬೇಸಿಗೆ ಕನೆಕ್ಟ್ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಡೇಟಾಬೇಸ್ ಕನೆಕ್ಷನ್ ಎಲ್ಲ ಕ್ಲೋಸ್ ಮಾಡೋ ನೆಸೆಸಿಟಿ ಇಲ್ಲ. ಜಸ್ಟ್ ಫಾರ್ the demo ಪರ್ಪಸಿಗೆ ನಾನೇನು ಮಾಡ್ತಿದ್ದೀನಿ, ಒಂದು ಪ್ರಿಂಟ್ ಲೈನ್ ಸ್ಟೇಟ್ಮೆಂಟ್ನ ಆ್ಯಡ್ ಮಾಡ್ತಿದ್ದೀನಿ. ಅಲ್ಲಿ ಒಂದು ಸ್ಟೇಟ್ಮೆಂಟ್ನ ಪ್ರಿಂಟ್ ಮಾಡ್ತಿದ್ದೀನಿ, ಕ್ಲೋಸಿಂಗ್ the database connection ಅಂತೇಳಿ. ಓಕೆನಾ, ಅದಾದಮೇಲೆ ಪೋಸ್ಟ್ ಕನ್ಸ್ಟ್ರಕ್ಟ್ ಒಳಗಡೆಗೆ ನಾನು ಮುಂಚೆ ಹೇಳ್ದಂಗೆ ಒಂದು ಫೀಲ್ಡಿಗೆ ವೇರಿಯೇಬಲ್ನ ಅಸೈನ್ ಮಾಡ್ತಿದ್ದೀನಿ, ವ್ಯಾಲ್ಯೂನ ಅಸೈನ್ ಮಾಡ್ತಿದ್ದೀನಿ. ಅಷ್ಟಾದಮೇಲೆ ಮಾಮೂಲಿ ಒಂದು ಆ್ಯಪ್ ಕಾನ್ಫಿಗ್ ಬರಿತೀವಿ, ಕಾನ್ಫಿಗರೇಷನ್ ಫೈಲ್ ಅದು. ಸಿನ್ಸ್ ನಾವು ಕಾಂಪೊನೆಂಟ್ಸ್ ಫೋಲ್ಡರ್ ಒಳಗಡೆಗೆ ಈ ಒಂದು ಪೇಮೆಂಟ್ ಕ್ಲಾಸ್ನ ಆ್ಯಡ್ ಮಾಡಿರೋದ್ರಿಂದ ಇಲ್ಲಿ ಕಾಂಪೊನೆಂಟ್ ಅನೋಟೇಷನ್ನ ಆ್ಯಡ್ ಮಾಡಿದ್ದೀನಿ. ಸೊ ಈ ಒಂದು ಕ್ಲಾಸು ಕಾಂಪೊನೆಂಟ್ ಕ್ಲಾಸ್ ಆಗಿ ವರ್ಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಾಂಪೊನೆಂಟ್ ಸ್ಕ್ಯಾನ್ನ ಮಾಡ್ತಿದ್ದೀನಿ, ಆ ಒಂದು ಪ್ಯಾಕೇಜ್ ನೇಮ್ನ ಪ್ರೊವೈಡ್ ಮಾಡಿದ್ದೀನಿ. ಓಕೆನಾ, ಸೊ this is important. ನೀವೇನಾದರೂ ಇದು ಮಾಡಲಿಲ್ಲ ಅಂತಂದರೆ ಕಾಂಪೊನೆಂಟ್ ಸ್ಕ್ಯಾನ್ ಆಗಲ್ಲ, ನಮಗೆ ಆಟೋಮೆಟಿಕ್ಕಾಗಿ ಈ ಒಂದು ಆಬ್ಜೆಕ್ಟು ಕ್ರಿಯೇಟ್ ಆಗಲ್ಲ. ಓಕೆ, ಅದಾದಮೇಲೆ ಕಾನ್ಫಿಗರೇಷನ್ ಅನೋಟೇಷನ್ ಆ್ಯಡ್ ಮಾಡಿದ್ದೀವಿ. So it is a configuration class ಅಂತ ಗೊತ್ತಾಗುತ್ತೆ. ಅದಾದಮೇಲೆ ನಮ್ಮ ಮೇನ್ ಕ್ಲಾಸ್ ಒಳಗಡೆ ಏನು ಮಾಡ್ತೀನಿ, ಮಾಮೂಲಿ ಒಂದು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತೀನಿ. ಅನೋಟೇಷನ್ ಕಾನ್ಫಿಗ್ ಅಪ್ಲಿಕೇಶನ್ ಕಾಂಟೆಕ್ಸ್ಟ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ ಆ ಒಂದು ಕನ್ಸ್ಟ್ರಕ್ಟರ್ಗೆ ಕಾನ್ಫಿಗರೇಷನ್ ಕ್ಲಾಸ್ನ ಪ್ಯಾರಾಮೀಟ್ರಾಗಿ ಪಾಸ್ ಮಾಡ್ತೀನಿ. ಅದಾದಮೇಲೆ ಫೈನಲಿ ಒಂದ್ಸಲ ಗೆಟ್ ಕಂಟೆಕ್ಸ್ಟ್ ಲೋಡ್ ಆದ ತಕ್ಷಣ ಕಂಟೆಕ್ಸ್ಟ್ ಡಾಟ್ ಗೆಟ್ ಬೀನ್ ಅಂತ ಕಾಲ್ ಮಾಡ್ತೀನಿ. ಸೊ ಪೇಮೆಂಟ್ ಕ್ಲಾಸ್ನ ಪಾಸ್ ಮಾಡ್ತೀನಿ, ನಮಗೆ ಪೇಮೆಂಟ್ ಆಬ್ಜೆಕ್ಟ್ ಬರುತ್ತೆ. ಇಲ್ಲಿ payment dot get provider name ಅಂತ ನಾನು ಪ್ರಿಂಟ್ ಮಾಡ್ತಿದ್ದೀನಿ. ಸೊ ನಮಗೆ ಪ್ರೊವೈಡರ್ ನೇಮ್ ಏನಿರುತ್ತೆ, ಆಟೋಮೆಟಿಕಲಿ ನನಗೆ ಯಾವಾಗ ಒಂದು ಆಬ್ಜೆಕ್ಟ್ ಬೀನ್ ಕ್ರಿಯೇಟ್ ಆಗುತ್ತಲ್ಲ, ಆ ಬೀನ್ ಕ್ರಿಯೇಟ್ ಆದ ತಕ್ಷಣ pre post construct method call ಆಗುತ್ತೆ. ಅಲ್ಲಿ ನಾನೇನು ಇನಿಷಿಯಲೈಸ್ ಮಾಡಿರ್ತೀನಿ, ಪೇಪಾಲ್ ಅಂತ ಇನಿಷಿಯಲೈಸ್ ಮಾಡಿರ್ತೀನಿ, ಒಂದು ವ್ಯಾಲ್ಯೂನ ಅಸೈನ್ ಮಾಡಿರ್ತೀನಿ ಪ್ರೊವೈಡರ್ ನೇಮಿಗೆ. ಸೊ ಇಲ್ಲಿ ಪೇಪಾಲ್ ಅಂತ ನಮಗೆ ಪ್ರಿಂಟ್ ಆಗುತ್ತೆ. ಅದಾದಮೇಲೆ ಕಂಟೆಕ್ಸ್ನ ಕ್ಲೋಸ್ ಮಾಡ್ತಿದ್ದೀನಿ. ಕಂಟೆಕ್ಸ್ನ ಏನಕ್ಕೆ ಕ್ಲೋಸ್ ಮಾಡ್ತಿದ್ದೀನಪ್ಪ ಅಂತಂದರೆ, ಕಂಟೆಕ್ಸ್ನ ಏನಾದರೂ ಕ್ಲೋಸ್ ಮಾಡಿದೆ ಅಂದರೆ ಆಟೋಮೆಟಿಕಲಿ ಕಂಟೆಕ್ಸ್ಟಲ್ಲಿರೋ ಎಲ್ಲ ಬೀನ್ಸ್ಗಳು ಡೆಸ್ಟ್ರಾಯ್ ಆಗ್ತವೆ. ಸೊ ಅದು ಡೆಸ್ಟ್ರಾಯ್ ಆಗೋಕ್ಕಿಂತ ಮುಂಚೆ ನಮ್ಮ ಮೆಥಡ್ ಕಾಲ್ ಆಗುತ್ತೆ, which is pre destroy. ಓಕೆನಾ, ಆ ಪ್ರೀ ಡೆಸ್ಟ್ರಾಯ್ ಅನೋಟೇಷನ್ ಏನು ಮಾಡಿದ್ವಲ್ಲ ಆ ಒಂದು ಮೆಥಡ್ ಕಾಲ್ ಆಗುತ್ತೆ, ಆ ಮೆಥಡ್ ಒಳಗಡೆ ಇರೋ ಸ್ಟೇಟ್ಮೆಂಟು ಪ್ರಿಂಟ್ ಆಗುತ್ತೆ. ಸೊ ಕಂಟೆಕ್ಸ್ಟ್ ಡಾಟ್ ಕ್ಲೋಸ್ ಏನಕ್ಕೆ ಕ್ಲೋಸ್ ಮಾಡ್ತೀವಪ್ಪ ಅಂತಂದರೆ, ಕ್ಲೋಸ್ ಮಾಡಿದ್ವಿ ಅಂತಂದರೆ ಆ ಕಂಟೆಕ್ಸ್ಟ್ ಒಳಗಡೆ ಇರೋ ಆ ಮೆಮೊರಿ ಲೊಕೇಶನ್ ಒಳಗಡೆ ಇರೋ ಎಲ್ಲ ಬೀನ್ಸ್ಗಳು ಡೆಸ್ಟ್ರಾಯ್ ಆಗ್ತವೆ.
ಇದನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದನ್ನು ನಾವು ಕೋಡ್ನ ಬರೆದು ಎಕ್ಸಿಕ್ಯೂಟ್ ಮಾಡೋಣ, ಅವಾಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ, ಒಂದು ಹೊಸ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿದ್ದೀನಿ, ಪೋಸ್ಟ್ ಕಂಟ್ರಾಕ್ಟ್ ಕನ್ಸ್ಟ್ರಕ್ಟ್ ಅಂತೇಳಿ. ಸೊ ನಿಮಗೆ ಆಲ್ರೆಡಿ ಗೊತ್ತಿದೆ ಯಾವ ರೀತಿ ಸ್ಪ್ರಿಂಗ್ ಬೂಟ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡೋದು ಅಂತ. ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ವಾಚ್ ಮಾಡಿರಿ. ಹಾಗೆಯೇ ನಾನು ಅದನ್ನು ಪ್ರಾಜೆಕ್ಟ್ ಎಕ್ಸ್ಪ್ಲೋರರಿಗೆ ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಪೋಸ್ಟ್ ಕನ್ಸ್ಟ್ರಕ್ಟ್ ಅಂತ ಇದೆ. ಸೊ ನಾನು ಇದನ್ನು ಆ್ಯಕ್ಚುಲಿ ಝೂಮ್ ಮಾಡ್ತೀನಿ. ಸೊ ನೋಡ್ಬೋದು ನಮ್ಮ ಮೇನ್ ಕ್ಲಾಸ್ ಒಳಗಡೆಗೆ, ಮೇನ್ ಅಪ್ಲಿಕೇಶನ್ ಒಳಗಡೆ ನಾನು ಏನು ಬರ್ದಿದ್ದೀನಿ, ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ್ದೀನಿ, ಅನೋಟೇಷನ್ ಕಾನ್ಫಿಗ್ ಅಪ್ಲಿಕೇಶನ್ ಕಂಟೆಕ್ಸ್ಟು ಕಂಟೆಕ್ಸ್ನ ಲೋಡ್ ಮಾಡ್ತಿದ್ದೀನಿ. ಅದಾದಮೇಲೆ ಒಂದು ಪೇಮೆಂಟ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಪೇಮೆಂಟ್ ಕ್ಲಾಸ್ ಕ್ರಿಯೇಟ್ ಮಾಡಿದ್ದೀನಿ, ಅದಕ್ಕೆ ಕಾಂಪೊನೆಂಟ್ ಅನೋಟೇಷನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ನಾನು ಇದನ್ನು ಯಾವ ಪ್ಯಾಕೇಜಲ್ಲಿ ಆ್ಯಡ್ ಮಾಡಿದ್ದೀನಿ, ನಾನು ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದೆ ಅಂತಂದರೆ, ಸೊ ಎರಡು ಪ್ಯಾಕೇಜ್ ಇದೆ, com dot example dot components, com dot example dot post construct. Post construct ಅನ್ನೋದು ಡಿಫಾಲ್ಟ್ ಪ್ಯಾಕೇಜ್. ಆ ಪ್ಯಾಕೇಜ್ ಒಳಗಡೆ ನಾನು ಏನಾದರೂ ಈ ಕಾಂಪೊನೆಂಟ್ನ ಕ್ರಿಯೇಟ್ ಮಾಡಿದ್ದೆ ಅಂದರೆ ಕಾಂಪೊನೆಂಟ್ ಸ್ಕ್ಯಾನ್ ಅನೋಟೇಷನ್ ಅವಶ್ಯಕತೆಯೇ ಇರ್ತಿರ್ಲಿಲ್ಲ. ಬಟ್ ಇದನ್ನು ನಾನು ಬೇರೆ ಪ್ಯಾಕೇಜಲ್ಲಿ ಆ್ಯಡ್ ಮಾಡಿರೋದ್ರಿಂದ, ಅಂದರೆ ಈ ಒಂದು ಪೋಸ್ಟ್ ಕನ್ಸ್ಟ್ರಕ್ಟ್ ಅನ್ನೋ ಪ್ಯಾಕೇಜಿಂದ ಹೊರಗಡೆ ಪ್ಯಾಕೇಜಲ್ಲಿ ಆ್ಯಡ್ ಮಾಡಿರೋದ್ರಿಂದ ನಾವು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಎಕ್ಸ್ಪ್ಲಿಸಿಟಾಗಿ ಹೇಳಬೇಕು, ಈ ಕಾಂಪೊನೆಂಟ್ಸ್ ಒಳಗಡೆನೇ ನಾನು ಬೀನ್ಸ್ನೆಲ್ಲ ಆ್ಯಡ್ ಮಾಡ್ತಿದ್ದೀನಿ, ಕಾಂಪೊನೆಂಟ್ಸ್ನೆಲ್ಲ ಕ್ರಿಯೇಟ್ ಮಾಡ್ತಿದ್ದೀನಿ ಅಂತೇಳಿ. ಸೊ ಈ ಕಾಂಪೊನೆಂಟ್ಸ್ ಒಳಗಡೆಗೆ ಪೇಮೆಂಟ್ ಕ್ಲಾಸ್ ಕ್ರಿಯೇಟ್ ಮಾಡಿದ್ದೀನಿ, ಆ ಪೇಮೆಂಟ್ ಕ್ಲಾಸಲ್ಲಿ ಕಾಂಪೊನೆಂಟ್ ಅನೋಟೇಷನ್ನ ಆ್ಯಡ್ ಮಾಡಿದ್ದೀನಿ. ಸೊ ಅದನ್ನು ನಾನು ಎಕ್ಸ್ಪ್ಲಿಸಿಟಾಗಿ ಹೇಳಲಿಕ್ಕೆ ನಾನೇನು ಮಾಡಿದ್ದೀನಿ, ಒಂದು ಕಾನ್ಫಿಗರೇಷನ್ ಕ್ಲಾಸ್ನ ಕೂಡ ಕ್ರಿಯೇಟ್ ಮಾಡಿದ್ದೀನಿ, ಆ್ಯಪ್ ಕಾನ್ಫಿಗ್. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸಲ್ಲಿ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಫಸ್ಟ್ ಆ ವೀಡಿಯೋಸ್ನ ವಾಚ್ ಮಾಡಿರಿ. ಓಕೆ, ಇಲ್ಲಿ ಕಾನ್ಫಿಗರೇಷನ್ ಅನೋಟೇಷನ್ ಆ್ಯಡ್ ಮಾಡಿದ್ದೀನಿ, ಜೊತೆಗೆ ಕಾಂಪೊನೆಂಟ್ ಸ್ಕ್ಯಾನ್ ಅನೋಟೇಷನ್ ಕೂಡ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಫುಲ್ಲಿ ಕ್ವಾಲಿಫೈಡ್ ಪ್ಯಾಕೇಜ್ ನೇಮ್ ಕೊಡ್ತೀನಿ. ನಾವು ಯಾವಾಗಲೂ ಕಂಪ್ಲೀಟ್ ಪ್ಯಾಕೇಜ್ ನೇಮೇ ಕೊಡಬೇಕಿಲ್ಲಪ್ಪ, ಕಾಮ್ ಡಾಟ್ ಎಕ್ಸಾಂಪಲ್ ಆಲ್ರೆಡಿ ಇದೆ, ನಾನು ಜಸ್ಟ್ ಬರೀ ಕಾಂಪೊನೆಂಟ್ಸ್ ಒಂದೇ ಕೊಡ್ತೀನಿ ಅಂತಂದರೆ ವರ್ಕ್ ಆಗಲ್ಲ. Com dot example dot components, ಅದಕ್ಕೆ ಫುಲ್ಲಿ ಕ್ವಾಲಿಫೈಡ್ ಪ್ಯಾಕೇಜ್ ನೇಮ್ನ ಕೊಟ್ಟಿದ್ದೀನಿ. ಈಗ ಒಂದು ಕಾಂಪೊನೆಂಟ್ ಸ್ಕ್ಯಾನ್ ಆದ ತಕ್ಷಣ ಬೀನ್ ಕ್ರಿಯೇಟ್ ಆಗುತ್ತೆ. ಬೀನ್ ಕ್ರಿಯೇಟ್ ಆದ ತಕ್ಷಣ ನಮ್ಮ ಮೇನ್ ಫೈಲ್ ಮೇನ್ ಕ್ಲಾಸ್ ಒಳಗಡೆ ನಾನು ಏನು ಬರಿತೀನಿ, ಓಕೆ, ಅದಕ್ಕಿಂತ ಮುಂಚೆ ಪೇಮೆಂಟ್ ಡಾಟ್ ಜಾವಾದಲ್ಲಿ ನಾನು ಏನು ಮಾಡ್ತೀನಿ, ಒಂದು ಮೆಥಡ್ನ ಬರಿತೀನಿ. Let's add post construct, ಓಕೆನಾ, ಪಬ್ಲಿಕ್ ವಾಯ್ಡ್ ಇನಿಟ್. ನೀವೇನಾದರೂ ಕೊಡ್ಬೋದು ಮೆಥಡ್ ನೇಮು, ನಾನು ಜಸ್ಟ್ ಇನಿಟ್ ಅಂತ ಕೊಡ್ತೀನಿ. ಸೊ ಈಸಿಯಾಗಿ ಅರ್ಥ ಆಗುತ್ತೆ ಇನಿಷಿಯಲೈಸೇಷನ್ ಮೆಥಡ್ ಅಂತೇಳಿ. ನಾನು ಇದರೊಳಗಡೆ ಏನು ಮಾಡ್ತೀನಿ ಅಂದರೆ this dot provider name ಇದೆಯಲ್ಲ, ಆ ಪ್ರೊವೈಡರ್ ನೇಮಿಗೆ ಪೇಪಾಲ್ನ ಅಸೈನ್ ಮಾಡ್ತೀನಿ, ಓಕೆನಾ, ಸೇವ್ ಮಾಡ್ತೀನಿ. ಈಗ ನಮ್ಮ ಮೇನ್ ಅಪ್ಲಿಕೇಶನ್ ಒಳಗಡೆಗೆ ಫಸ್ಟು ಕಂಟೆಕ್ಸ್ನ ಯೂಸ್ ಮಾಡಿಕೊಂಡು context dot get bean get ಬೀನ್ನ use ಮಾಡಿಕೊಂಡು ನಾನೇನು ಮಾಡ್ತೀನಿ, ಪೇಮೆಂಟ್ ಕ್ಲಾಸ್ನ ಪ್ಯಾರಾಮೀಟ್ರಾಗಿ ಪಾಸ್ ಮಾಡ್ತೀನಿ. ಈಗ ನಮಗೆ ಪೇಮೆಂಟ್ ರಿಟರ್ನ್ ಟೈಪ್ ಸಿಗುತ್ತೆ, ಪೇಮೆಂಟ್. ಈಗ payment dot get provider name. So ನಮಗೆ ಪ್ರೊವೈಡರ್ ನೇಮ್ ಏನು ಬರುತ್ತೆ, ಪೇಪಾಲ್ ಅಂತ ಪ್ರಿಂಟ್ ಆಗುತ್ತೆ. ಓಕೆ, ಈಗ ಇದನ್ನು ಸೇವ್ ಮಾಡ್ತೀನಿ. ಸೊ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋಣ.
ನೋಡ್ಬೋದು ನನಗೆ ಪೇಪಾಲ್ ಅಂತ ಡಿಸ್ಪ್ಲೇ ಆಯಿತು, ಹೌದಾ? ಸೊ ಯಾವಾಗ ಆ ಮೆಥಡ್ ಕಾಲ್ ಆಗುತ್ತೆ? Bean Initialization ಕಂಪ್ಲೀಟ್ ಆದ ತಕ್ಷಣ ಪೋಸ್ಟ್ ಕನ್ಸ್ಟ್ರಕ್ಟ್ ಮೆಥಡ್ ಕಾಲ್ ಆಗುತ್ತೆ. ಓಕೆ, ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಸೇಮ್ ಇನ್ನೊಂದು ಮೆಥಡ್ ಬರಿತೀನಿ, ಪಬ್ಲಿಕ್ ವಾಯ್ಡ್ ಕ್ಲೀನಪ್. ಏನಾದರೂ ಕ್ಲೀನಪ್ ರಿಸೋರ್ಸಸ್ ಮಾಡೋದಿತ್ತು ಅಂತಂದರೆ ಇಲ್ಲಿ ಮಾಡ್ಬೋದು. ಅದಕ್ಕೆ ಪ್ರೀ ಡೆಸ್ಟ್ರಾಯ್ ಅನೋಟೇಷನ್ನ ಯೂಸ್ ಮಾಡ್ತೀನಿ. System dot out dot print L N closing the database connection. ಇದನ್ನು ಸೇವ್ ಮಾಡೋಣ. ಸೊ ನಾನು ಸ್ಟಾಪ್ ಮಾಡ್ತೀನಿ. ವಾಪಸ್ ಇಲ್ಲೇನು ಮಾಡ್ತೀನಿ ಅಂತಂದರೆ ಕಂಟೆಕ್ಸ್ನ ನಾನು ಕ್ಲೋಸ್ ಮಾಡ್ತೀನಿ. ಕಂಟೆಕ್ಸ್ಟ್ ಕ್ಲೋಸ್ ಮಾಡಿದ್ರೆ ಏನಾಗುತ್ತೆ, ಕಂಟೆಕ್ಸ್ನಲ್ಲಿರೋ ಎಲ್ಲ ಬೀನ್ಸ್ಗಳು ಡೆಸ್ಟ್ರಾಯ್ ಆಗ್ತವೆ. ಸೇವ್ ಮಾಡ್ತೀನಿ. ಸೊ ಈಗ ಅಪ್ಲಿಕೇಶನನ್ನು ವಾಪಸ್ ರೀಸ್ಟಾರ್ಟ್ ಮಾಡ್ತೀನಿ. ಸೊ ನೋಡ್ಬೋದು ಪೇಪಾಲ್ ಅಂತ ಪ್ರಿಂಟ್ ಆಯಿತು. ಹಾಗೆಯೇ closing the database connection. Just before ಆ ಬೀನ್ ಡೆಸ್ಟ್ರಾಯ್ ಹಾಕಿನ ಮುಂಚೆ ನಮ್ಮ ಕ್ಲೀನಪ್ ಆ್ಯಕ್ಟಿವಿಟೀಸಲ್ಲಿ ಏನಾದ್ರು ಮಾಡೋದಿತ್ತು ಅಂತಂದರೆ ನಾವು ಅದನ್ನು ಆ ಒಂದು ಮೆಥಡಲ್ಲಿ ಮಾಡ್ಬೋದು. ಸೊ ಇದಿಷ್ಟು ಪೋಸ್ಟ್ ಕನ್ಸ್ಟ್ರಕ್ಟ್ ಹಾಗೆಯೇ ಪ್ರೀ ಡೆಸ್ಟ್ರಾಯ್ ಅನೋಟೇಷನ್ ಬಗ್ಗೆ ಆಯಿತು. ಬಟ್ ಒಂದು ಪಾಯಿಂಟನ್ನು ಏನು ನೆನಪಿಟ್ಕೊಳ್ಳಿ ಅಂತಂದರೆ ಕನ್ಸ್ಟ್ರಕ್ಟರ್ ಯಾವಾಗಲೂ ಫಸ್ಟ್ ಕಾಲ್ ಆಗುತ್ತೆ. ಅಂದರೆ ನಾವು ಪೋಸ್ಟ್ ಕನ್ಸ್ಟ್ರಕ್ಟ್ ಅನೋಟೇಷನ್ ಏನು ಯೂಸ್ ಮಾಡ್ತಿದ್ದೀವಲ್ಲ, ಪೋಸ್ಟ್ ಕನ್ಸ್ಟ್ರಕ್ಟ್ ಅನೋಟೇಷನ್ ಯೂಸ್ ಮಾಡಬೇಕಾದ್ರೆ ಏನಾದರೂ ನೀವು ಕನ್ಸ್ಟ್ರಕ್ಟರ್ ಆ್ಯಡ್ ಮಾಡಿದ್ರಿ ಅಂತಂದರೆ ಕನ್ಸ್ಟ್ರ ಪೋಸ್ಟ್ ಕನ್ಸ್ಟ್ರಕ್ಟರ್ ಅನೋಟೇಷನ್ಗಿನ ಮುಂಚೆ ಕನ್ಸ್ಟ್ರಕ್ಟರ್ ಕಾಲ್ ಆಗುತ್ತೆ. ಓಕೆನಾ? ಅದನ್ನು ನಾವು ಪ್ರೂವ್ ಮಾಡಲಿಕ್ಕೆ ಏನು ಮಾಡೋಣ ಅಂತಂದರೆ ಪೇಮೆಂಟ್ ಕ್ಲಾಸ್ ಒಳಗಡೆಗೆ ಒಂದು ಕನ್ಸ್ಟ್ರಕ್ಟರ್ನ ಕ್ರಿಯೇಟ್ ಮಾಡೋಣ. ಪಬ್ಲಿಕ್ ಪೇಮೆಂಟ್. ನೀವೆಲ್ಲ ಕೋರ್ ಜಾವ ಓದಿರ್ತೀರಾ ಅಂದರೆ ಗೊತ್ತಿರುತ್ತೆ ನಿಮಗೆ ಕನ್ಸ್ಟ್ರಕ್ಟರ್ನ ಏನಕ್ಕೆ ಯೂಸ್ ಮಾಡ್ತೀವಿ ನಾವು ಅಂತೇಳಿ. ನಾನೇನು ಮಾಡ್ತಿದ್ದೀನಿ ಇಲ್ಲಿ, constructor is called. Okay, constructor is called when new object is created. ಯಾವಾಗ ನಾವು ಒಂದು ಹೊಸ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿದ್ವಿ ಅಂತಂದರೆ special member will call, special method will be called ಅಂತ ನಾವು ಕೋರ್ ಜಾವಾದಲ್ಲಿ ಓದಿರ್ತೀವಿ, ಅದು ಕನ್ಸ್ಟ್ರಕ್ಟರ್. ಓಕೆನಾ? ಸೊ ನನ್ನ ಕನ್ಸ್ಟ್ರಕ್ಟರ್ ಕೂಡ ಇದೆ, ಹಾಗೆಯೇ ಪೋಸ್ಟ್ ಕನ್ಸ್ಟ್ರಕ್ಟ್ ಕೂಡ ಇದೆ. ಸೊ ಯಾವ ಮೆಥಡ್ ಫಸ್ಟ್ ಎಕ್ಸಿಕ್ಯೂಟ್ ಆಗುತ್ತೆ? ಆಬ್ವಿಯಸ್ಲಿ ನಮಗೆ ಫಸ್ಟು ಕನ್ಸ್ಟ್ರಕ್ಟರ್ ಕಾಲ್ ಆಗುತ್ತೆ. ಕನ್ಸ್ಟ್ರಕ್ಟರ್ ಕಾಲ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಪೋಸ್ಟ್ ಕನ್ಸ್ಟ್ರಕ್ಟ್ ಈ ಒಂದು ಮೆಥಡ್ ಕಾಲ್ ಆಗುತ್ತೆ. ಸೊ ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ಸ್ಟಾಪ್ ಮಾಡಿ ಈಗ ಸ್ಟಾರ್ಟ್ ಮಾಡ್ತೀನಿ. ಓಕೆ, ನೋಡ್ಬೋದು ಫಸ್ಟು ಕನ್ಸ್ಟ್ರಕ್ಟರ್ ಕಾಲ್ ಆಯಿತು. ಓಕೆ, ನಾನು ಎರಡು ಸಲ ಕನ್ಸ್ಟ್ರಕ್ಟರ್ ಕಾಲ್ ಆಗಿದೆ. ನಾನು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ ಏನಕ್ಕೆ ಎರಡು ಸಲ ಕಾಲ್ ಆಯಿತು ಅಂತೇಳಿ. ಬಟ್ ಏನು ಅರ್ಥ ಮಾಡ್ಕೋಬೇಕಪ್ಪ ಅಂತಂದರೆ ಫಸ್ಟ್ ಕನ್ಸ್ಟ್ರಕ್ಟರ್ ಕಾಲ್ ಆಯಿತು, ಕನ್ಸ್ಟ್ರಕ್ಟರ್ ಆದಮೇಲೆ ನಮ್ಮ ಪೋಸ್ಟ್ ಕನ್ಸ್ಟ್ರಕ್ಟ್ ಮೆಥಡ್ ಕಾಲ್ ಆಗುತ್ತೆ, ಅದಾದಮೇಲೆ ಪ್ರೀ ಡೆಸ್ಟ್ರಾಯ್ ಮೆಥಡ್ಡು ಕಾಲ್ ಆಗುತ್ತೆ. ಓಕೆ, ಇದಿಷ್ಟು ಕನ್ಸ್ಟ್ರಕ್ಟು, ಪೋಸ್ಟ್ ಕನ್ಸ್ಟ್ರಕ್ಟು ಹಾಗೆಯೇ ಪ್ರೀ ಡೆಸ್ಟ್ರಾಯ್ ಅನೋಟೇಷನ್ ಬಗ್ಗೆ ಆಯಿತು. ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಕಾನ್ಸೆಪ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ.